ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ಲಿಕ್ಕೆ ಬಂದಿದ್ದೀನಿ. ಅದು ಯಾವ ವಿಷಯ ಅಂದ್ರೆ, ದೇಹದ ಗಾತ್ರದಲ್ಲಿಲ್ಲ ಅನ್ನ ದೇಹದ ಗಾತ್ರವನ್ನ ನೋಡಿ ನಾವು ವ್ಯಕ್ತಿತ್ವವನ್ನು ನಿರ್ಧರಿಸೋದು ಬೇಡ. ಮನಸ್ಸಿನ ವಿಸ್ತಾರತೆಯನ್ನ ನೋಡಿ ನಾವು ಬೆಲೆ ಕೊಡ್ಬೇಕಾಗತ್ತೆ, ಗೌರವ ಕೊಡ್ಬೇಕಾಗತ್ತೆ, ಕೊಡೋ ಮರ್ಯಾದೆಯನ್ನ ಕೊಡ್ಬೇಕಾಗತ್ತೆ. ಯಾವ ವಿಷಯ ಅಂತ ಗೊತ್ತಾಗಿರ್ಬೋದಲ್ಲ. ಯಾರಾದ್ರೂ ಈ ವಿಡಿಯೋವನ್ನ ಯಾರ್ ಬೇಕಾದ್ರೂ ನೋಡಿ, ಕೆಲವರಿಗೆ ಒಂಥರ ಕೀಳರಿಮೆ ಇರುತ್ತೆ, ನಾನ್ ದಪ್ಪಗಿದ್ದೀನಿ, ಅಥವಾ ನನ್ ಮಕ್ಳು ದಪ್ಪಗಿದ್ದಾರೆ, ನಮ್ಮ ಹಸ್ಬೆಂಡ್ ದಪ್ಪಗಿದ್ದಾರೆ, ನಮ್ಮ ಮನೇಲಿ ಯಾರೋ ದಪ್ಪಗಿದ್ದಾರೆ ಅಂತ ಹೇಳಿ ತಮಗ್ ತಾವು ಕೊರಗ್ತಾ ಇರಬಹುದು. ಇಲ್ಲ, ದಪ್ಪಗಿರೋರು ನೋಡಿ ಒಂದ್ ಸ್ವಲ್ಪ ಒಂಥರ ನೋಡೋ ಮನಸ್ಥಿತಿ ಇದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಅದೇ ವಿಷಯ ಇವತ್ತು ಮಾತಾಡ್ತಿರೋದು. ನೀವು ಕೇಳ್ಬಹುದು, ಏನ್ ಮೇಡಮ್ ಟಿಪ್ಸ್ ಹೇಳ್ತಾ ಇದ್ದೀರಾ ಸಣ್ಣ ಆಗೋದಕ್ಕೆ, ತುಂಬಾ ವಿಡಿಯೋ ನೋಡ್ಬಿಟ್ಟಿದೀವಿ, ದಯವಿಟ್ಟು ಬೇಡ, ಸ್ಕಿಪ್ ಮಾಡ್ತೀನಿ ಅಂತ. ನಿಲ್ಸಿ ನಿಲ್ಸಿ ನಿಲ್ಸಿ. ನಾನು ಖಂಡಿತವಾಗ್ಲೂ ಟಿಪ್ಸ್ ಕೊಡೋದಕ್ಕೆ ಬಂದಿಲ್ಲ. ಟಿಪ್ಸ್ ಕೊಡೋದಕ್ಕೆ ನಿಮ್ಗೆ ತುಂಬಾ ವಿಡಿಯೋಗಳು ಸಿಗತ್ತೆ. ಹೇಳ್ತಾರೆ ಜಂಕ್ ಫುಡ್ ತಿನ್ಬೇಡಿ ಅಂತ ಹೇಳ್ತಾರೆ, ವ್ಯಾಯಾಮ ಮಾಡಿ ಅಂತಾರೆ, ಆ ಡ್ರಿಂಕ್ಸ್ ಕುಡೀರಿ ಅಂತಾರೆ, ಈ ನೀರ್ ಕುಡೀರಿ ಅಂತಾರೆ. ಖಂಡಿತ ನಾನು ಆ ಸಜೆಷನ್ ಅಂತೂ ಕೊಡಕ್ ಬಂದಿಲ್ಲ. ನಾನ್ ಕೊಟ್ಟಿರೋದು ಇವತ್ತು ದಪ್ಪಗಿರೋರ ಮನಸ್ಸನ್ನ ಅರ್ಥ ಮಾಡ್ಕೋಬೇಕಾಗಿದೆ ನಾವು ಅಂತ. ಹಾಗೆ ದಪ್ಪಗಿರೋರು ಕೂಡ ಇವತ್ತು ಈ ವಿಷಯವನ್ನ ಕೇಳ್ಕೊಳ್ಳಬೇಕು, ತಮ್ಮ ಮನೋಬಲವನ್ನ ಹೆಚ್ಚು ಮಾಡ್ಕೊಳ್ಳಬೇಕು. ಹಲವಾರು ಕಾರಣಗಳಿಂದ ಒಬ್ಬ ಮನುಷ್ಯ ಫ್ಯಾಟ್ ಆಗ್ತಾನೆ, ಬಿಟ್ಟು ಬಿಡೋಣ, ಅದು ಅವರ ವಿಷಯ, ವೈಯಕ್ತಿಕ ವಿಷಯ ಆಗಿರುತ್ತೆ. ಕೆಲವರು ಅವರ ಹಾರ್ಮೋನ್ ಇಂದಾಗಿ, ಅವರು ತಿನ್ನುವಂತ ಫುಡ್ ಇಂದ ಆಗಿರ್ಬಹುದು, ಅವ್ರು ತಗೊಳ್ಳುವಂತ ಮೆಡಿಸಿನ್ ಇಂದ ಆಗಿರ್ಬಹುದು, ಒಟ್ನಲ್ಲಿ ಅವರ ಒಂದು ಲೈಫ್ ಸ್ಟೈಲ್ ಚೆನ್ನಾಗಿಲ್ದಿರೋ ಯಾವುದೇ ಕಾರಣದಿಂದಾನು ಒಬ್ಬ ಮನುಷ್ಯ ಫ್ಯಾಟ್ ಆದ ಅನ್ಕೊಳ್ಳಿ. ಅದು ಮಕ್ಳು ಕೂಡ ಇರ್ಬೋದು, ಇದು ಮಕ್ಳಿಗೆ ಕೂಡ ಸಂಬಂಧಪಡುತ್ತೆ. ಆದ್ರೆ ನಾವು ಅವ್ರನ್ನ ಹೇಗ್ ಟ್ರೀಟ್ ಮಾಡ್ತಾ ಇದೀವಿ? ಪ್ರೆಸೆಂಟು ಸಿಚುವೇಶನ್ ಹೇಗಿದೆ ಅಂದ್ರೆ, ಸಣ್ಣಗಿರೋರ್ಗೆನೆ ಒಂಥರ ಮೆರೆಸೋದು ಅಂತಾರೆ ಗೊತ್ತಾ? ಫಿಲ್ಮ್ ತಗೊಳ್ಳಿ, ಅಡ್ವರ್ಟೈಸ್ ತಗೊಳ್ಳಿ, ಯಾವುದೇ ಒಂದು ಕ್ಷೇತ್ರ ತಗೊಳ್ಳಿ, ಎಲ್ಲ ಅವರ ಮುಖಗಳನ್ನೇ ತೋರಿಸಕ್ ಹೋಗ್ತಾರೆ. ಈಗ ಒಂದು ಸ್ಕೂಲಲ್ಲಿ ನಾನೇ ನೋಡ್ತೀನಿ, ಮಕ್ಳಿಗೆ ಏನ್ ಟ್ರೆಂಡ್ ಬಂದಿದೆ ಅಂದ್ರೆ, ಜಪಾನಿ, ಕೊರಿಯನ್ ಅವ್ರು ನೋಡ್ತಾರೆ, ಅವ್ರು ಫುಲ್ ಸ್ಲಿಮ್ ಇದಾರಂತೆ, ನಾನು ಆ ತರ ನನ್ನ ದೇಹದ ಅಂಗಾಂಗವನ್ನ ಕಾಪಾಡ್ಕೋಬೇಕು, ನಾನು ಆ ತರ ಇರ್ಬೇಕು ಅಂತೇಳಿ ತಿನ್ನಕ್ ಕೊಟ್ರೆ, ಕೆಲವೊಂದು ಒಳ್ಳೆ ಫುಡ್ ಕೊಟ್ರೆ, ಇಲ್ಲ ಇದು ತಿಂದ್ರೆ ದಪ್ಪ ಆಗ್ತೀನಿ ಅನ್ಸುತ್ತೆ, ಬೇಡ ಅನ್ನುವಂತ ಪರಿಸ್ಥಿತಿ ಬಂದಿದೆ. ಯಾಕ್ ಬೇಕು? ಹಸಿವನ್ನ ನಿಗ್ರಹಿಸಿ ತನಗ್ ಬೇಕಾಗಿರೋದನ್ನ ತಿನ್ನೋದನ್ನ, ಬೇಕಾಗಿರೋದನ್ನ ಒಳ್ಳೆ ಫುಡ್ ತಿನ್ನೋದಕ್ಕೂ ಹೆದರೋ ಕಾಲ ಬಂದಿದೆ ಅಂದ್ರೆ ಎಲ್ಲಿಗೆ ಹೋಗ್ತಾ ಇದೀವಿ ನಾವು?
ಈ ವಿಡಿಯೋವನ್ನ ಯಾರೆಲ್ಲ ನೋಡ್ತಿರೋ ಗೊತ್ತಿಲ್ಲ, ದಪ್ಪಗಿರೋರ್ ಬಗ್ಗೆ ನಿಮ್ಗೆ ಏನಾದ್ರೂ ಬೇರೆ ರೀತಿಯ ಮನೋಭಾವ ಇದ್ರೆ ಇವತ್ತೇ ಬಿಟ್ಬೇಡ. ನಾನು ಆರ್ಟಿಕಲ್ ಓದಿದಾಗ ನಂಗೆ ತುಂಬಾ ನೋವಾಯ್ತು. The fat lady ಅಂದ್ರೆ ಚೋಂಗ್ ಶಿವ್ ಚೆಂಗ್ ಅಂತ ಒಬ್ರು ಬರೀತಾರೆ, the fat lady. ಅದ್ರದ್ದೊಂದು ಸ್ಟೋರಿ ಇದೆ ಅದ್ರಲ್ಲಿ, ಆಯ್ತಾ? ಆ ಸ್ಟೋರಿಯಲ್ಲಿನ ಆಯ್ಕೊಂಡ ಒಂದಿಷ್ಟು ವಿಷಯಗಳು ಮಾತ್ರ ನಿಮ್ ಜೊತೆ ಮಾತಾಡ್ತೀನಿ, ಆ ಸ್ಟೋರಿಯನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಅಂದ್ರೆ ಒಬ್ರು ದಪ್ಪಗಿರುವಂತಹ ಒಬ್ರು ವ್ಯಕ್ತಿ ಫ್ಲೈಟ್ ಅಲ್ಲಿ ಒಬ್ರು ಸಣ್ಣಗಿರೋ ವ್ಯಕ್ತಿ ಜೊತೆ ಪ್ರಯಾಣವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಲೇಡಿ ಹೇಳ್ತಾಳೆ, ನಾನ್ ದಪ್ಪಗಿದ್ದೀನಿ, ನೀವು ತೆಳ್ಳಗಿದ್ದೀರಾ, ನನ್ನ ವೇಟ್ ನಿಮ್ಗೆ ಜಾಸ್ತಿ ಆದ್ರೆ ನನ್ನನ್ನ ಆ ಕಡೆ ತಳ್ಳಿಬಿಡಿ, ನೀವು ತಿನ್ನೋದನ್ನೇ ಕಮ್ಮಿ ತಿಂತೀರಾ, ಬಟ್ ನಾನು ಆ ತರ ಏನಿಲ್ಲ, ನನ್ಗೆ ಎಷ್ಟು ತಿನ್ಬೇಕನ್ಸುತ್ತೋ ತಿಂತೀನಿ. ಅವಾಗ ಸಣ್ಣಗಿರೋರು ಕೇಳ್ತಾರೆ, ನಿಮ್ಗೆ ಏನಾದ್ರೂ ಕಾಯಿಲೆ ಬರೋದಿಲ್ವಾ, ಅಂದ್ರೆ ಈ ತರ ದಪ್ಪ ಇದ್ರೆ ಕಾಯಿಲೆಗಳು ಬರುತ್ತಲ್ವಾ ಅಂತ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನೀವು ತಿನ್ನದೇನೆ ರೋಗ ಬರ್ಸ್ಕೋಬಹುದು, ಈಗ ದಪ್ಪಗಿರೋರಿಗೆ ಮಾತ್ರ ನಾ ಪ್ರಾಬ್ಲಮ್ಗಳು ಬರ್ತಿರೋದು, ಬರೀ ದಪ್ಪಗಿರೋರ್ಗೆ ಮಾತ್ರ ಹಾರ್ಟ್ ಅಟ್ಯಾಕ್ ಆಗ್ತಿದ್ಯಾ, ಸಣ್ಣಗಿರೋರ್ಗೆ ಯಾರಿಗೂ ಆಗ್ತಿಲ್ವಾ, ಅಥವಾ ದಪ್ಪಗಿರೋರಿಗೆ ಮಾತ್ರ ಎಲ್ಲ ಕಾಯಿಲೆಗಳು ಸುತ್ಕೊಂಡಿದ್ಯಾ, ನಾನ್ ಆರೋಗ್ಯವಾಗಿದ್ದೀನಿ, ದೇಹ ಮಾತ್ರ ನಂದು ದಪ್ಪಾಗಿದೆ, ನನ್ನ ಮನಸ್ಸು ವಿಶಾಲವಾಗಿದೆ, ಮಗುವಿನ ತರ ನನ್ನ ಮನಸ್ಸು ಅಂತಾರೆ. ನಿಜವಾಗ್ಲೂ ಹೌದು, ಆಯ್ತಾ? ಇನ್ಮೇಲಿಂದ ನೀವು ಯಾವ್ದೋ ಒಂದು ಅಡ್ವರ್ಟೈಸ್ ನೋಡ್ಲಿ, ಹೀರೋಯಿನ್ಗಳು ನೋಡ್ಲಿ, ಸಣ್ಣಗಿರೋರ್ನೇ ಇನ್ಸ್ಪೈರ್ ಮಾಡ್ಕೊಳ್ಳೋ ಅಗತ್ಯತೆ ಇಲ್ಲ. ಈಗ ಆ ವಿಷಯದಲ್ಲಿ ಇನ್ನೊಂದು ಹೇಳ್ತಾರೆ, ಏನು ಅಂದ್ರೆ ದಡೋತಿ ದೇಹದ ವ್ಯಕ್ತಿಗಳು ಒಳಗೊಳಗೆ ತೀವ್ರ ಹಿಂಸೆ ಅನುಭವಿಸ್ತಿದಾರಂತೆ. ಅಂದ್ರೆ ನಾನ್ ದಪ್ಪಗಿದ್ದೀನಿ ದಪ್ಪಗಿದ್ದೀನಿ ಅಂತ ಅವ್ರನ್ನ ಆ ತರ ಟ್ರೀಟ್ ಮಾಡ್ತಾ ಇದ್ದಾರೆ ಜನ. ಓಕೆ, ಅವ್ರು ಕುಗ್ಗ್ ಹೋಗ್ತಾ ಇದಾರಂತೆ. ಆಮೇಲೆ ದಪ್ಪಗಿರೋದು ಅಪರಾಧ ಎಂಬ ಮನೋಭಾವ ಬೆಳೆಯುತ್ತೆ. ನಾನ್ ದಪ್ಪಗಿದ್ದೀನಲ್ಲ, ಇದೊಂಥರ ಅಪರಾಧ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ, ಆಯ್ತಾ? ಪೇಪರ್ ಅಲ್ಲಿ ನೋಡಿ ಅಡ್ವರ್ಟೈಸ್ ಬರುತ್ತೆ, ಸ್ಲಿಮ್ ಆಗಬೇಕೆ ನಮ್ಮ ಕ್ಲಾಸನ್ನ ಜಾಯಿನ್ ಆಗಿ, ಸ್ಲಿಮ್ ಆಗಬೇಕೆ ಈ ಮೆಡಿಸಿನ್ ಅನ್ನ ತಗೊಳ್ಳಿ, ಸ್ಲಿಮ್ ಆಗಬೇಕೆ ಈ ಪೌಡರ್ನ ಕುಡೀರಿ. ಏನ್ ಸ್ಲಿಮ್ ಆಗ್ಬೇಕು ಸ್ಲಿಮ್ ಆಗ್ಬೇಕು, ಯಾಕೆ ಸ್ಲಿಮ್ ಆಗ್ಬೇಕು? ಆರೋಗ್ಯವಾಗಿದ್ದಾರೆ ಅವರು, ಅವ್ರು ಎಲ್ಲಾ ಕೆಲ್ಸಗಳನ್ನ ತಮ್ದು ಆರಾಮ್ಸೆ ಮಾಡ್ಕೊಂತಿದಾರ, ಯಾವ್ದೇ ಕಾರಣದಿಂದ ದಪ್ಪ ಆಗಿದ್ದಾರೆ ಬಿಟ್ಟು ಬಿಡಿ, ಅವರ ವ್ಯಕ್ತಿತ್ವ, ಅವರವನ್ನ ವ್ಯಕ್ತಿತ್ವವನ್ನ ಗೌರವಿಸೋಣ. ಯಾಕೆ ಸಣ್ಣನೇ ಇರ್ಬೇಕು ಅಂತ ನಾವು ಬಯಸೋದು? ಆಯ್ತು. ಆಮೇಲೆ ಎಲ್ರು ಕೂಡ ಸ್ಲಿಮ್ ಆಗಕ್ ಬಯಸ್ತಾ ಇದ್ದಾರೆ. ಎಲ್ಲಿ ತನಕ ಬಂದಿದೆ ಅಂದ್ರೆ ಆ ಡಯಟ್, ಈ ಡಯಟ್, ಈ ಡಯಟ್, ಮೊಬೈಲ್ ತೆಗೆದು ನೋಡಿದ್ರೆ ಸಾಕು ಡಯಟ್ ಡಯಟ್ ಇದೇ ಪ್ಲಾನ್. 10 ಕೆಜಿ ಇಳಿಸ್ತೀರಾ 3 ದಿವಸದಲ್ಲಿ, 10 ಕೆಜಿ ಇಳಿಸ್ತೀರಾ ಒಂದು ವಾರದಲ್ಲಿ, ಬರೀ ಇದೇ ವಿಡಿಯೋಗಳು ಬರುತ್ತೆ. ಯಾಕೆ ಸಣ್ಣನೇ ಆಗ್ಲೇಬೇಕಾ? ಹೌದು, ನೀವು ಕೇಳ್ಬೋದು, ಮೇಡಮ್ ದಪ್ಪ ಇದ್ರೆ ಆ ಕಾಯಿಲೆ ಬರುತ್ತೆ, ಈ ಕಾಯಿಲೆ ಬರುತ್ತೆ, ಆಮೇಲೆ ಹಾರ್ಟ್ ಅಟ್ಯಾಕ್ ಬರುತ್ತೆ. ನಿಲ್ಸೋಣ, ಸಣ್ಣಗಿರೋರು ಯಾರಿಗೂ ಹಾರ್ಟ್ ಅಟ್ಯಾಕ್ ಆಗಿಲ್ವಾ? ನಾನ್ ಹೇಳ್ತಾ ಇರೋದು ಇಲ್ಲಿ ನೀವು ಸಣ್ಣ ಆಗ್ಬೇಡಿ, ದಪ್ಪನೇ ಇರಿ, ನಿಮ್ ಆರೋಗ್ಯ ಹಾಳ್ ಮಾಡ್ಕೊಳ್ಳಿ ಅಂತ ಅಲ್ಲ. ಕೆಲವ್ರು ಏನ್ ಮಾಡಿದ್ರು ಸಣ್ಣ ಆಗೋದಿಲ್ಲ, ತುಂಬಾ ಮಾಡ್ತಾರೆ, ತುಂಬಾ ಎಷ್ಟೆಷ್ಟು ಸರ್ಕಸ್ ಮಾಡ್ತಾರೆ. ಆವಾಗ ಏನ್ ಮಾಡ್ತೀರಾ? ಅವಾಗ ಅವರ ಮನೋಬಲ ಎಷ್ಟು ಕುಗ್ಗಿರುತ್ತೆ ಗೊತ್ತಾ? ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡೋಣ. ಆಮೇಲೆ ಸ್ಲಿಮ್ ಇಲ್ಲದವರು ಕುರೂಪಿಗಳ ಎಂಬ ಭಾವನೆಯನ್ನ ಬಿತ್ತಲಾಗುತ್ತಿದೆ. ಸ್ಲಿಮ್ ಇಲ್ಲ ಅಂದ್ರೆ ಅವರು ಹ್ಯಾಂಡ್ಸಮ್ ಅಲ್ಲ, ಸಣ್ಣಗಿರೋರು ಮಾತ್ರ ಹ್ಯಾಂಡ್ಸಮ್ ಅನ್ನೋ ಒಂದು ಏನ್ ಹೇಳ್ತಾರೆ ಮನೋಭಾವವನ್ನ ಬಿತ್ತಲಾಗ್ತಿದೆ ಅಂತ ಇದು ನಿಮ್ಗೂ ಗೊತ್ತಾಗಿರ್ಬಹುದು. ನೆಕ್ಸ್ಟ್, ದಡುತಿ ಕಾಯದವರಿಗೆ ಮನೋಬಲ ತುಂಬುವ ಕೆಲಸ ಮಾಡ್ಬೇಕಾಗಿದೆ ನಾವು ಇವಾಗ. ಸ್ಲಿಮ್ ಆಗಲು ವಿವಿಧ ಕೋರ್ಸ್ಗಳಿಗೆ ಸೇರ್ತಿದ್ದಾರೆ, ವಿವಿಧ ಡಯಟ್ಗಳನ್ನ ಮಾಡ್ತಾ ಇದ್ದಾರಂತೆ. ಜನರ ಆಹಾರ ಪದ್ಧತಿ ಕೂಡ ಚೇಂಜ್ ಆಗಿದೆ. ಮತ್ತೆ ತಿನ್ ಅನ್ನೋದು ಬ್ಯೂಟಿಫುಲ್ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ನಾವು ಪ್ರಪಂಚದಾದ್ಯಂತ ಹಬ್ಬಿಸ್ತಾ ಇದೀವಿ. ಇದು ನಿಜವಾಗ್ಲೂ ಆರೋಗ್ಯಕರ ಬೆಳವಣಿಗೆ ಅಲ್ಲ. ದಡುತಿ ವಿರೋಧಿ ಅತಿ ವಿಶ್ವದಾದ್ಯಂತ ಬೀಸುತ್ತಿದೆ ಗಾಳಿ. ದಡುತಿ ದೇಹ ಇರೋದೇ ಅಪರಾಧ. ದಡುತಿಗಳಂದ್ರೆ ಅವ್ರು ಏನಕ್ಕೂ ಪ್ರಯೋಜನಕ್ಕೆ ಬಾರ್ದವ್ರು. ದಡುತಿ ದೇಹದವ್ರನ್ನ ಯಾವ್ದಕ್ಕೂ ಸೇರ್ಸ್ಕೊಳ್ಳೋದು ಹಿಂದೆ ಮುಂದೆ ನೋಡೋದು ಈ ಪರಿಸ್ಥಿತಿ ಆಗ್ತಿದೆ. ಖಂಡಿತ ನಾವು ಇನ್ ಮುಂದೆ ಅವರ ಮನಸ್ಸನ್ನ, ಅವರ ವ್ಯಕ್ತಿತ್ವವನ್ನ, ಅವರ ಟ್ಯಾಲೆಂಟ್ ಅನ್ನ, ಅವರ ಪರ್ಸನಾಲಿಟಿಯನ್ನ ಗೌರವಿಸೋಣ, ಅವರ ದೇಹವನ್ನಲ್ಲ, ದೇಹದ ಗಾತ್ರವನ್ನಲ್ಲ. ಮಕ್ಕಳು ಕೂಡ ಹಾಗೆ ಸ್ಕೂಲಲ್ಲಿ ತುಂಬಾ ತರದ ಪೇನ್ ಅನ್ನ ಅನುಭವಿಸ್ತಿದ್ದಾರೆ. ದಡಿಯ ಅಂತಾರೆ ಕೆಲವು ಮಕ್ಕಳು, ಡುಮ್ಮಿ ಅಂತಾರೆ. ಮಕ್ಳು ಬಂದು ಹೇಳ್ತಾರೆ, ಮೇಡಮ್ ನಾನು ಫ್ಯಾಟ್ ಸ್ವಲ್ಪ ದಪ್ಪ ಇದ್ದೀನಿ, ಅದಕ್ಕೋಸ್ಕರ ನಾನು ಏನು ಬೇರೆ ತಿನ್ನಲ್ಲ ಮೇಡಮ್, ಫ್ಯಾಟ್ ಫುಡ್ ತಿನ್ನಲ್ಲ, ನಮ್ಮ ಅಪ್ಪನೂ ದಪ್ಪ ಇದ್ದಾರೆ, ನಾನು ದಪ್ಪಗಿದ್ದೀನಿ, ಸೊ ನಂದು ಅಪರಾಧನ ತಪ್ಪ ಅಂತ ಕೇಳ್ತಾರೆ. ಎಲ್ಲ ಎಕ್ಸರ್ಸೈಸ್ ಮಾಡ್ತೀನಿ, ಅದು ನಾನು ಫ್ಯಾಟ್ ಹೀಗೆ ಇರ್ತೀನಿ, ನಾನು ಗುಂಡು ಗುಂಡುಗಿದ್ದೀನಿ, ತಪ್ಪ ಅಂತ ಕೇಳ್ತಾರೆ. ಏನ್ ಆನ್ಸರ್ ಕೊಡ್ತೀರಾ ಇದಕ್ಕೆ? ಇದಕ್ಕೆ ಆನ್ಸರೇ ಇಲ್ಲ, ನಮಗ್ ಕೊಡೋದಕ್ಕಾಗೋದಿಲ್ಲ. ಆ ಮಕ್ಳು ಓದ್ತಾರೆ ಚೆನ್ನಾಗಿ, ಕ್ರಿಕೆಟ್ ಎಲ್ಲಾ ಪ್ಲೇ ಆಟಗಳಲ್ಲಿದ್ದಾರೆ, ಪಾಠದಲ್ಲಿದ್ದಾರೆ, ಒಳ್ಳೆ ಮನ್ಸಿದೆ. ಇಷ್ಟು ಸಾಕಲ್ವಾ ಅವ್ರನ್ನ ಪ್ರೀತಿಸಕ್ಕೆ? ಅವರ ದೇಹವನ್ನ ನೋಡ್ಬೇಕಾ ನಾವು? ಖಂಡಿತ ಇವತ್ತು ಯಾರಾದ್ರೂ ಈ ವಿಡಿಯೋವನ್ನ ನೋಡ್ತಾ ಇದ್ರೆ ದಯವಿಟ್ಟು ದಪ್ಪಗಿರುವವರ ಬಗ್ಗೆ ನಿಮ್ಮ ಮನಸ್ಥಿತಿ ಚೇಂಜ್ ಮಾಡ್ಕೊಳ್ಳಿ, ಅವರಲ್ಲೂ ಒಂದ್ ಮನ್ಸಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳೋ ನಿಟ್ಟಿನಲ್ಲಿ ಈ ವಿಡಿಯೋ ಆಗಿರುತ್ತೆ. ಇನ್ನೊಮ್ಮೆ ನಿಮ್ಗೆ ಮಕ್ಳೇನಾದ್ರು ಮನೆಗ್ ಬಂದ್ ಮಕ್ಳು ಸ್ಕೂಲಲ್ಲಿ ಅವಮಾನ, ನಿಮ್ಮ ಮಕ್ಳು ಕೂಡ ಇನ್ನೊಬ್ಬರ ಮಕ್ಳಿಗೆ ಹೇಳ್ಬಾರ್ದು, ನೀವು ಹೇಳ್ಬೇಕಿದನ್ನ. ನೀವ್ ಯಾವ್ದೇ ಕಾರಣಕ್ಕೂ ಅವರ ದೇಹವನ್ನ ನೋಡ್ಬೇಡಿ, ಅವರ ಮನಸ್ಸನ್ನ ಪ್ರೀತಿಸಿ, ಅವರ ವ್ಯಕ್ತಿತ್ವವನ್ನ ಪ್ರೀತಿಸಿ ಅಂತ ಹೇಳ್ಕೊಡ್ಬೇಕು ಅಂತಾನೆ ನಾನು ಈ ವಿಡಿಯೋವನ್ನ ಮಾಡಿದೀನಿ. ಇದು ಮಕ್ಳಿಗೂ ಸಂಬಂಧಪಟ್ಟಿರುತ್ತೆ, ದೊಡ್ಡವ್ರು ನಾವು ಕೂಡ ಸಂಬಂಧಪಟ್ಟಿರುತ್ತೆ. ನಾವು ಕೂಡ ಹೇಳ್ತಾ ಇರ್ಬೇಕು, ಹೇಳ್ತಾ ಇರಬಾರ್ದು ನೀನ್ ದಪ್ಪ ಆಗ್ತಿದ್ಯಾ, ಅದನ್ನ ತಿನ್ಬೇಡ, ಇದನ್ನ ತಿನ್ಬೇಡ ಅಂತ. ತಿನ್ಲಿ, ವಯಸ್ಸು ಏನನ್ ತಿನ್ಬೇಕು, ಒಳ್ಳೆ ಆಹಾರನೇ ಕೊಡೋಣ. ನಾನೀಗ ಜಂಕ್ ಫುಡ್ ತಿಂದು ನೀವು ದಪ್ಪ ಆಗಿ ಅನ್ನೋ ಹೇಳೋ ಉದ್ದೇಶ ನನ್ನ ವಿಡಿಯೋ ಅಲ್ಲ. ಏನೇ ಮಾಡಿದ್ರು ಸಣ್ಣ ಆಗ್ತಿಲ್ಲ ಅನ್ನೋರ್ನ ಏನ್ ಮಾಡ್ತೀರಾ? ಆಪರೇಷನ್ ಮಾಡಿಸ್ಕೊಳಕ್ಕಾಗತ್ತ ಅವರು? ಎಷ್ಟೋ ಜನ ತನ್ನ ದೇಹವನ್ನ ಹೇಟ್ ಮಾಡಿ ಡಯಟ್ಗೆಲ್ಲ ಹೋಗಿ ಪ್ರಾಣವನ್ನೇ ಕಳ್ಕೊಂಡವ್ರಿದ್ದಾರೆ. ಆ ಅವಶ್ಯಕತೆ ಇಲ್ಲ ಅಲ್ವಾ?
ಸೊ ಹಾಗಾಗಿ ಜಾಹೀರಾತನ್ನ ನೋಡಿ ಸ್ಲಿಮ್ ಆಗೋದಾಗ್ಲಿ, ಪೌಡರ್ ತಗೊಳ್ಳೋದಾಗ್ಲಿ ಎಲ್ಲದ್ ಬಿಟ್ಬಿಡಿ. ಬೆಳಿಗ್ಗೆ ಬೇಗ ಎದ್ದು ಸರಳವಾದ ಎಕ್ಸರ್ಸೈಸ್ ಅನ್ನು ಮಾಡಿ, ಒಳ್ಳೆಯ ಫುಡ್ ಅನ್ನ ತಗೊಳ್ಳಿ, ಎಷ್ಟು ಸಾಧ್ಯವೋ ಅಷ್ಟು ಜಂಕ್ ಫುಡ್ ಬಿಡಿ. ಮನಸ್ಸಲ್ಲಿ ಯಾವಾಗ್ಲೂ ಖುಷಿಯಾಗಿರಿ. ಇನ್ನೊಬ್ಬರನ್ನ ಕಂಪೇರ್ ಮಾಡ್ಕೊಂಡು ನಾನ್ ಸಣ್ಣಗಿದ್ದೀನಿ, ನಾನ್ ದಪ್ಪಗಿದ್ದೀನಿ ಅನ್ನೋ ಫೀಲ್ ಬೇಡ. ಕೆಲವೊಂದು ಏನೇ ಮಾಡಿದ್ರು ಆಗೋದಿಲ್ಲ, ಅದು ದೇವ್ರು ಕೊಟ್ಟಂತ ದೇಹ, ಅದನ್ನ ನಾನು ಖುಷಿ ಪಡ್ಬೇಕು. ನನಗೆ ದೇವ್ರು ಕೊಟ್ಟಿದ್ದಾನೆ ನನ್ ಅಲ್ಲ ರೀ. ನನ್ನೊಂದ್ ಪ್ರಶ್ನೆ, ಈಗ ನಮ್ಗೆ ಸ್ವಲ್ಪ ತಿಂದ್ರೆ ಸಾಕಾಗತ್ತೆ ನನ್ನ ಹೊಟ್ಟೆಗಂದ್ರೆ, ಮಿಕ್ಕದವ್ರಿಗೂ ಅಷ್ಟೇ ತಿಂದ್ರೆ ಸಾಕಾಗತ್ತೆ ಅನ್ನೋದು ಏನಾದ್ರು ಇದೆಯಾ? ಅವ್ರಿಗೆ ಇನ್ ತಿನ್ಬೇಕನ್ನೋ ಆತ್ಮ ಇರುತ್ತೆ, ಅವ್ರನ್ನ ಅದು ತಿನ್ನೋ ತರ ಮಾಡುತ್ತೆ. ಕಂಟ್ರೋಲ್ ಇರ್ಬೇಕು, ಎಸ್, ನಾಲಿಗೆ ಮೇಲಿನ ಕಂಟ್ರೋಲ್ ವೆರಿ ಇಂಪಾರ್ಟೆಂಟ್. ಬಟ್ ಅರ್ಧಂಬರ್ಧ ತಿಂದು, ದೇವ್ರು ಎಲ್ರಿಗೂ ಒಂದೇ ತರ ಹಸಿವನ್ನ ಕೊಟ್ಟಿದ್ದಾನ? ಖಂಡಿತ ಇಲ್ಲ. ನನಗ್ ಸ್ವಲ್ಪ ಸಾಕು, ಅವ್ರಿಗೆ ನನ್ಗೆ 2 ಇಡ್ಲಿಗೆ ಹೊಟ್ಟೆ ತುಂಬಿದ್ರೆ ಅವ್ರಿಗೆ 4 ಇಡ್ಲಿಗೆ ಹೊಟ್ಟೆ ತುಂಬ್ತಾ ಇಲ್ಲ ಅಂದ್ರೆ ತಪ್ಪು ಯಾರದ್ದು? ಅವ್ರ health ಇದು, ಅವ್ರು ಬೇಕು ಅಂತ ಮಾಡ್ತಾ ಇರಲ್ಲ. ಸೊ ಹಾಗಾಗಿ ಇನ್ನು ಮುಂದೆ ದಪ್ಪಗಿರೋರನ್ನ ನಾವು ನೋಡುವ ದೃಷ್ಟಿಕೋನ ಬದಲಾಗ್ಲಿ, ಅವ್ರನ್ನ ಪ್ರೀತಿಸೋಣ. ಅವ್ರಿಗೆ ಹೇಟ್ ಆಗೋ ತರ ಮಾತಾಡೋದಾಗ್ಲಿ, ಅವ್ರನ್ನ ಒಂಥರ ಕೀಳರಿಮೆಯಿಂದ ನೋಡೋದಾಗ್ಲಿ ಬೇಡ ಅನ್ನೋ ನಿಟ್ಟಿನಲ್ಲಿ ಈ ವಿಡಿಯೋ ನಂದಾಗಿರುತ್ತೆ. ನಾನು ಕೊನೆಯಲ್ಲಿ ಹೇಳ್ಬೇಕು ಅಂದ್ರೆ, ನೋಡುವವರ ಮನಸ್ಥಿತಿ ಹೇಗಾದ್ರೂ ಇರ್ಲಿ, ದಪ್ಪಗಿದ್ದೀನಂತ ನೀವು ಕೀಳರಿಮೆ ಪರ್ಸ್ಕೋಬೇಡಿ ನಿಮ್ ಬಗ್ಗೆ, ಓಕೆನಾ? ನೀವು ಮಾಡೋ ಪ್ರಯತ್ನಗಳನ್ನ ಎಲ್ಲವೂ ಮಾಡಿ, ಹೆಲ್ದಿ ಫುಡ್ ತಿನ್ನಿ, ಎಕ್ಸರ್ಸೈಸ್ ಮಾಡಿ, ಎಲ್ರ ಜೊತೆ ಬೆರೀರಿ, ಒಳಗಡೆ ಇರೋದನ್ನ ನಿಲ್ಸಿ. ಅಂದ್ರೆ ನಿಮ್ಮಲ್ಲೇ ನೀವು ಕೀಳರಿಮೆ ಬೆಳೆಸ್ಕೊಳ್ಳೋದನ್ನ ಮೊದ್ಲು ನಿಲ್ಸ್ಬೇಕು. ಮೊದ್ಲು ನನ್ನನ್ನ ನಾನು ಪ್ರೀತಿಸ್ಕೋಬೇಕು, ನನ್ನ ದೇಹವನ್ನ ಪ್ರೀತಿಸ್ಬೇಕು, ಆಮೇಲೆ ನಮಗೆ ಬೇರೆಯವರಿಂದ ಪ್ರೀತಿ ಸಿಗತ್ತೆ. ನನ್ನನ್ನೇ ನಾನು ಪ್ರೀತಿಸಿಲ್ಲ ಅಂದ್ರೆ ಬೇರೆಯವ್ರು ನಮ್ಮನ್ನ ಹೇಗೆ ಪ್ರೀತಿಸಕ್ ಸಾಧ್ಯ? ಈ ದೇಹ ಕೊಟ್ಟ ದೇವರಿಗೆ ಕೃತಜ್ಞತೆಯನ್ನ ಹೇಳ್ತಾ, ಸೊ ಹಾಗಾಗಿ ಈ ವಿಡಿಯೋ ಆಗಿರುತ್ತೆ. ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you so much.